ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಘಟಕದ ವತಿಯಿಂದ ಕೊಟ್ಟೂರು ಪಟ್ಟಣದ ಬಾಲಾಜಿ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಪತ್ರಕರ್ತರ ಸಂಘದ ಮೊದಲನೇ ಪತ್ರಿಕಾ ದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ಅಧ್ಯಕ್ಷರಾದ ಮುರುಗೇಶ್ ಬಿ ಶಿವಪೂಜೆ, ಡಿಜಿಟಲ್ ಮಾಧ್ಯಮ ಎಷ್ಟೇ ಮುಂದುವರೆದರೂ ಪತ್ರಿಕೆ ಮೌಲ್ಯ ಕಡಿಮೆಯಾಗಿಲ್ಲ ಎಂದರು.
ನಾ ಮುಂದು ನೀ ಮುಂದು ಅಂತ ಹೊರಗಾರಿಕೆ ಒಳಗೆ ಸಮಾಜಕ್ಕೆ ಅಹಿತಕರವಾಗುವಂಥ ಯಾವುದೇ ಸ್ಟೆಪ್ಗಳನ್ನು ನಾವು ಇಡಬಾರ್ದು ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬದಲಾದ ವಾತಾವರಣ, ಅದು ರಾಜಕೀಯ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಹೊಣೆಗಾರಿಕೆ ಹಿಂದೆಂದಿಗಿಂತಲೂ ಪತ್ರಕರ್ತರ ಮೇಲೆ ಹೆಚ್ಚಾಗಿಬಿಟ್ಟದೆ. ಪ್ರತಿನಿತ್ಯ ಹೆಜ್ಜೆ ಹೆಜ್ಜೆಗೆ ಒಂದು ಸುದ್ದಿ ಮಾಡಬಹುದು. ನಾವು ಯಾವುದೋ ಒಂದು ಊರಿಗೆ ಹೋಗ್ತೀವಿ ಅಂದ್ರೆ ಅಲ್ಲಿ ಒಂದು ಸುದ್ದಿ ಮಾಡ್ಬೋದು. ಬಸ್ ಒಳಗೆ ಹೋಗ್ತೀವಿ ಅಂತಂದ್ರೆ ಒಂದು ಸುದ್ದಿ ಮಾಡ್ಬೋದು. ಹೆಜ್ಜೆ ಹೆಜ್ಜೆಗೆ ನಾವು ಸುದ್ದಿ ಮಾಡಬಹುದು. ಸಮಾಜಕ್ಕೆ ಯಾವುದು ಅನುಕೂಲ ಆಗ್ತೈತಿ ಅದರ ಕಡೆನ ನಾವು ಹೆಚ್ಚು ಲಕ್ಷ್ಯ ಕೊಟ್ಟು ಅಂಥ ಸುದ್ದಿಗಳಿಗೆ ಒತ್ತು ಕೊಡೋಣ ಅಂತ ಹೇಳಿ, ಆಮೇಲೆ ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಹೋಗೋದು ಭಾಳ ಇಂಪಾರ್ಟೆಂಟ್. ಆಳುವವರ ಹಿತಾಸಕ್ತಿನೂ ಕಾಯಬೇಕು, ಸಾಮಾನ್ಯ ಜನರ ಹಿತಾಸಕ್ತಿನೂ ಕಾಯಬೇಕು. ಎಷ್ಟೋ ಬಾರಿ ಸರ್ಕಾರಕ್ಕಾಗಿ ಜನಗಳದಾರ ಅನ್ನೋ ರೀತಿ ಒಳಗೆ ಅಧಿಕಾರಸ್ಥರ ವರ್ತನೆ ನಮಗೆ ಕಂಡು ಬರ್ತದ. ಅದು ಶಾಸಕಾಂಗ ಆಗಿರಬಹುದು, ಕಾರ್ಯಾಂಗ ಆಗಿರಬಹುದು. ಅಂಥ ಸಂದರ್ಭದೊಳಗೆ ಇಬ್ಬರ ಹಿತಾಸಕ್ತಿನೂ ಕಾಯ್ಕೊಂಡು ಹೆಚ್ಚಿನ ಒತ್ತನ್ನು ಸಾಮಾನ್ಯ ಜನರಿಗಾಗಿ ನಾವು ಕೊಟ್ಟು ಕೆಲಸ ನಾವು ಮಾಡೋದು ಅತ್ಯುತ್ತಮ ಅಂತ ಈ ಸಂದರ್ಭದೊಳಗೆ ಹೇಳಿ, ಹೆಚ್ಚು ಸಮಯವನ್ನು ನಾನು ಈ ಸಂದರ್ಭದಲ್ಲಿ ತಗೊಳ್ಳೋದಿಲ್ಲ. ನೀವೆಲ್ಲ ಬಹಳ ದೂರದಿಂದ ಬಂದಿದ್ದೀರಿ.
ಕೊಟ್ಟೂರು ತಾಲೂಕಾ ಘಟಕದವರು ಬಹಳ ಒಳ್ಳೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನೂ ಒಂದಿಷ್ಟು ಜನ ಬರ್ತಾ ಇದ್ದಾರೆ. ಇನ್ನೂ ಒಂದು ನಾಲ್ಕೈದು ಕಡೆಯಿಂದ ಜನ ಬರ್ತಾ ಇದ್ದಾರೆ. ಅವರು ಬಂದು ಈಗ ಸೇರ್ಕೊಳ್ತಾರೆ ಈ ಕಾರ್ಯಕ್ರಮಕ್ಕೆ. ವಿಶೇಷವಾಗಿ ಇವತ್ತು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ನಾವಿಲ್ಲಿ ಪತ್ರಿಕಾ ದಿನಾಚರಣೆಯ ಸಂದರ್ಭದಲ್ಲಿ ರಾಜ್ಯ ಕಾರ್ಯಕಾರಿಣಿಯ ಸಭೆಯನ್ನು ನಾವಿಲ್ಲಿ ಕರೆದಿರೋದ್ರಿಂದ ರಾಜ್ಯ ಮಟ್ಟದ ಪದಾಧಿಕಾರಿಗಳೆಲ್ಲ ಇಲ್ಲಿ ಬಂದಿದ್ದಾರೆ. ನಮ್ಮ ಟ್ರಸ್ಟಿನ ಟ್ರಸ್ಟಿಗಳು ಬಂದಿದ್ದಾರೆ. ನಮ್ಮ ಸುದೇಶ್ ಕುಮಾರ್ ಅವರು ಒಬ್ಬರು ಟ್ರಸ್ಟಿ ಆಗಿದ್ದಾರೆ. ಬಸವರಾಜ ಪುಟ್ಟಿ ಅಂತ ಇನ್ನೊಬ್ಬರು ಟ್ರಸ್ಟಿ, ಅವರು ಬರ್ತಾ ಇದ್ದಾರೆ. ಸಂಘದ ಯೋಜನೆಗಳು ಏನು ಅನ್ನೋದು ನಿಮಗೆಲ್ಲ ಗೊತ್ತದ.
ವಿಶೇಷ ಉಪನ್ಯಾಸಕ್ಕಾಗಿ ವಿಮರ್ಶಕರಾದ ಚಿಕ್ಕಮಗಳೂರಿನ ಡಾಕ್ಟರ್ ಸತ್ಯನಾರಾಯಣ ಅವರು ಬಹಳ ಧಾರ್ಮಿಕವಾಗಿ ಪತ್ರಿಕಾರಂಗದ ಜವಾಬ್ದಾರಿ ಬರುತ್ತದೆ, ಪ್ರಾಮುಖ್ಯತೆ ಹಾಗೂ ಕುವೆಂಪು ಅವರ ಬದುಕಿನಲ್ಲಿ ಪತ್ರಿಕೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂಬುದು ಮತ್ತು ಕೆಲವು ಹಿರಿಯ ಪತ್ರಕರ್ತ ಸಂಪಾದಕರ ವಿಚಾರಗಳನ್ನು ಬಹಳ ಪ್ರಾಸ್ತಾವಿಕವಾಗಿ ಉಪನ್ಯಾಸ ನೀಡಿದರು.
ಡೆಕ್ಕನ್ ಹೆರಾಲ್ಡ್ ಪ್ರಕಟಿಸ್ಬಿಡ್ತಾವೆ, ಸಾರಿ, ಇಂಡಿಯನ್ ಎಕ್ಸ್ಪ್ರೆಸ್ ಕನ್ನಡಪ್ರಭದಲ್ಲಿ ಇಡೀ ನಾಡು ಹೊತ್ತಿ ಉರಿದು ಬಿಡ್ತು ಕೋಮುಗಲಭೆಯಲ್ಲಿ, ಮೊಹಮ್ಮದ್ is idiot ಅಂತೇಳಿ. ಸ್ವಲ್ಪ ಯೋಚನೆ ಮಾಡಿದ್ರೆ ಆ ಪತ್ರಕರ್ತ ಆ ಪದನ ತೆಗೆದಾಕಿ ನಾನು ಈ ಕಥೆಯನ್ನ, ಈ ಲೇಖನವನ್ನು ಪ್ರಕಟಿಸ್ತೀನಿ ಅಂತ ಲೇಖಕಂತ ಹೇಳ್ಬೋದಾಗಿತ್ತು. ಒಪ್ಪದೇ ಇದ್ದಿದ್ರೆ ನಿನ್ನ ಕಥೆಗಿಂತ ಸಮಾಜದ ನೆಮ್ಮದಿ ನನಗೆ ಮುಖ್ಯ ಅಂತೇಳಿ ಆ ಕಥೆಯನ್ನೇ ಧಿಕ್ಕರಿಸಿದಂಥ ಅವಕಾಶ ಇತ್ತು. ಆ ಥರದ ಒಂದು ಪತ್ರಿಕೋದ್ಯಮಗಳು ಕೂಡ ನಾವು ನೋಡ್ತಾ ಬಂದಿದ್ದೀವಿ ಅಂತೇಳಿ. ನಾನು ಯಾವಾಗ ತಮಾಷೆ ಒಂದು ನೆನಪಿಗೆ ಬರೋದೇನಪ್ಪ ಅಂದ್ರೆ, ಇದನ್ನು ಕೂಡ ಕ್ಷಮಿಸಿ, YNK ಅವರೇ ಹೇಳಿದ್ದು, ಪತ್ರಕರ್ತ ಸರ್ ನಾನು ಈ ಪತ್ರಿಕೆಯಲ್ಲಿ ಕೆಲಸ ಮಾಡ್ತೀನಿ ಅಂತ ಬಂದಂತಪ್ಪ. ಆಯ್ತಪ್ಪ, ನಿನ್ಗೇನಿದೆ ಸರ್, ನಾನು ಡಿಪ್ಲೊಮೊ ಮಾಡ್ಕೊಂಬಂದಿದ್ದೀನಿ ಜರ್ನಲಿಸಮ್ ಅಲ್ಲಿ. ಆಯಿತು, ನೋಡೋಣ, ಒಂದು ಪುಟ್ಟ ವರದಿ ಮಾಡು ನೀನು. ಏನು ವರದಿ ಅಂದರೆ, ನಾಡಿದ್ದು ನಮ್ಮ ಊರಿನ ಸೇತುವೆ ಒಂದು ಉದ್ಘಾಟನೆ ಆಗ್ತಿದೆ, ಮಿನಿಸ್ಟ್ರು ಬರ್ತಾ ಇದ್ದಾರೆ, ನೀನು ಹೋಗಿ ಆ ಕಾರ್ಯಕ್ರಮ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದ್ರು. ಆಯ್ತು ಸರ್ ಅಂತ ಹೋಗಿ ನಿಂತಿದ್ದಂತೆ. ನಿಂತ್ಕೊಂಡು ಸ್ವಲ್ಪ ಹೊತ್ತಿಗೆ ವಾಪಸ್ ಬರ್ತಾನೆ. ಯಾಕೆ ರಿಪೋರ್ಟ್ ತರಲಿಲ್ಲ ಅಂದರೆ, ಇಲ್ಲ ಸರ್, ಸೇತುವೆ ಉದ್ಘಾಟನೆ ಆಗಲೇ ಇಲ್ಲ. ಯಾಕೆ? ಮಿನಿಸ್ಟ್ರು ಬರಲೇ ಇಲ್ಲ, ಅದಕ್ಕೆ ರದ್ದ, ಸಾರಿ ಕ್ಷಮಿಸಿ, ಮಿನಿಸ್ಟ್ರು ಬರೋಷ್ಟರಲ್ಲಿ ಸೇತುವೆ ಕುಸಿದು ಬಿದ್ದೋಯ್ತು, ಆ ಕಾರಣಕ್ಕೋಸ್ಕರ ಆ ಕಾರ್ಯಕ್ರಮ ನಡೀಲೇ ಇಲ್ಲ ಅಂತ. ಲೇ, ಮಿನಿಸ್ಟ್ರು ಸೇತುವೆ ಉದ್ಘಾಟನೆ ಮಾಡಿದಲ್ಲ ಕಣೋ ಮುಖ್ಯ, ಆ ಸೇತುವೆ ಕುಸಿದು ಬೀಳ್ತಲ್ಲ ಅದೇ ಮೇನ್ ಪೇಜಿಗೆ ಬರಬೇಕಾಗಿದ್ದು. ಎಂಥ ಭ್ರಷ್ಟಾಚಾರ ಇದೆ ಅನ್ನೋದನ್ನ ಬಯಲಿಗೆಳೆಯೋದು ಬಿಟ್ಟು ವಾಪಸ್ ಬಂದಿದೆಯಲ್ಲ ದಂಡ ಅಂತೇಳಿ ಬೈದು ಅವರನ್ನ ಕಳಿಸಿದ್ದು ನನಗೆ ನೆನಪಾಗುತ್ತೆ. ನಾನು ಆ ಭಾಷೆ ಬಗ್ಗೆ ಹೇಳಬೇಕಾದ್ರೆ ಯಾವಾಗಲೂ ನೆನಪಾಗುವಂಥದ್ದು.
ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವಿವಿಧ ರಂಗಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನಿಸಲಾಯಿತು. ಅದರಲ್ಲೂ ನಂತರ ಕರ್ನಾಟಕ ಪತ್ರಕರ್ತರ ಸಂಘದ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆ ನಡೆಯಿತು. ಸಂಘಟನೆಯ ಬಗ್ಗೆ ಹಲವಾರು ವಿಷಯ ಚರ್ಚಿಸಲಾಯಿತು.
ಜಿಲ್ಲಾ ಜಿಲ್ಲಾ ಸಂಘ ರಚನೆ ಆಯಿತು. ಸ್ವತಂತ್ರ ಹೋರಾಟಗಾರರು ಕೂಡ ಇದನ್ನ ನಮ್ಮ ಸಂಘ ರಚನೆ ಅದನ್ನ ಏನು ಹಿರಿಯರು ಹಾಕುವ ದಾರಿಲಿ ಜಿಲ್ಲಾ ಸಂಘ ನಡ್ಕೊಂಡು ಬರ್ತಾರೆ. ನಮ್ಮದು ಇದನ್ನು ಏನು ನಮ್ಮ ಕಾರ್ಯಕ್ರಮ ನಡ್ತೀವಿ ಪತ್ರಿಕಾ ದಿನಾಚರಣೆ ಆಗಿರೋದ್ರಿಂದ ದಯವಿಟ್ಟು ಪತ್ರಕರ್ತರು ಎಚ್ಚೆತ್ತುಕೊಳ್ಳಿ. ರಾಜ್ಯ ಸಂಘ.
ಚಿಕ್ಕಮಗಳೂರು ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ.
ರಾಜಶೇಖರ್ ಅವರು ಸ್ಟೇಟ್ ಕಮಿಟಿ ಒಳಗ ಬಹಳಷ್ಟು ವಿಚಾರಗಳು ಹೇಳಿದ್ರು. ಇದು ಒಂದು ನೀವು ಹೇಳೋದಿತ್ತು. ಯಾಕೋ ಅರ್ಧ ಅನಿಸ್ತಿದ್ರು, ಭಾಳ ಎಕ್ಸ್ಪೆಕ್ಟ್ ಮಾಡಿದ್ವಿ.